5,500 ರೂಪಾಯಿಂದ ಟಿವಿನ ನಾವು ಕೊಡ್ತೀವಿ. ನಿಮ್ಗೆ ಸ್ಟೆಪ್ಲೈಸರ್ ಫ್ರೀ ಆಗಿ ಕೊಡ್ತೀನಿ ಸರ್. Laptop ಅಂತಲ್ಲ, ಟಿವಿನೂ ಆಗಿರ್ಬೋದು, ಮೊಬೈಲು ಆಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು, ಆನ್ಲೈನ್ ನ ಕಂಪೇರ್ ಮಾಡಿ ಆನ್ಲೈನ್ ಗಿಂತ ಕಡಿಮೆ ಬೆಲೆಯಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಪ್ಲಸ್ ವ್ಯಾರಂಟಿ ಕೊಡ್ತಾ ಇದೀವಿ.
ಬಂದು ಪ್ರಾಡಕ್ಟ್ ನೋಡಿದ್ಮೇಲೆ ಅದ್ರ ರೇಟ್ ಹೇಳ್ತೀನಿ ಅಂತೇಳಿ. ನಾವು ಆ ರೇಟ್ ಕೇಳ್ತಿದ್ದಂಗೆ ಒಂಥರ ಏನೋ ಆಶ್ಚರ್ಯ ಆಯಿತು. ಸ್ಮಾರ್ಟ್ ವಾಚ್ ತೊಗೊಂಡು ಮೊಬೈಲ್ ತಗೋಬೇಕು ಅಂತ ಈ ಫ್ರೆಂಡ್ ನೋಡ್ತಾ ಇದ್ದಾರೆ.
ಸರ್, ಸೂಪರ್ ಆಗಿದೆ. ಬಂದಿದ್ದಕ್ಕೆ ನಮಗೆ ಒಂದು ಒಳ್ಳೆ ಬಜೆಟ್ ಸಿಕ್ತು, ಸಾಕಾಯ್ತು. ಒಳ್ಳೆ ಐಟಮ್ ಕೊಟ್ಟಿದ್ದೀರಾ, ನಮ್ಗೆ ಹ್ಯಾಪಿ ಆಯ್ತು.
ಸರ್, ನಾವು ಟಿವಿ ಜೊತೆಗೆ ಒಂದು ಸ್ಟ್ಯಾಂಡ್, ಕಾರ್ನರ್ ಸ್ಟ್ಯಾಂಡ್ ಅನ್ನ ತಗೊಂಡ್ವಿ. ಒಂದು 5 ಬೋಲ್ಟ್ 3 ವಾಚನ್ನ ಒಟ್ಟಿಗೆ ಪರ್ಚೇಸ್ ಮಾಡಿದ್ವಿ. ಹಾಗಾಗಿ ಒಳ್ಳೆ ಆಫರ್ಗಳನ್ನ ಹಾಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ನಮಗೆ ತುಂಬಾ ಖುಷಿ ಆಯ್ತು.
ಈ 43 ಇಂಚಸ್ ಅಲ್ಲಿ ಜಸ್ಟ್ ನಿಮ್ಗೆ 13,000 ರೂಪಾಯಿ ಕೊಡ್ತೀನಿ ಸರ್. 50 ಇಂಚಸ್ ಟಿವಿ ಜಸ್ಟ್ 25,000 ರೂಪಾಯಿ ಕೊಡ್ತೀನಿ ಸರ್.
ಬರೀ 25,000?
25,000 ರೂಪಾಯಿ. ಬಾಕ್ಸ್ ಮೇಲೆ ಇರೋದು 52,000 ರೂಪಾಯಿ MRP ಇದೆ ಸರ್.
ಹೌದು ಸರ್.
ನಾನ್ ನಿಮ್ಗೆ ಕೊಡ್ತೀರಂತ ಪ್ರೈಸ್ ನೋಡಿ ಸರ್. ಬೇರೆ ಬೇರೆ ಇದ್ರಲ್ಲೆಲ್ಲ ಹೋಯ್ತು ಅಂದ್ರೆ ನಿಮ್ಗೆ ಅಪ್ ಟು 2000, 3000 ಡಿಸ್ಕೌಂಟ್ ತನಕ ಐಫೋನ್ ಸಹ ನಿಮ್ಗೆ ಒಳ್ಳೆ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ನಮ್ಮ ಹತ್ರ ಸಿಗುತ್ತೆ. ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಗೂ ನಾವು ಕಳ್ಸಿಕೊಡ್ತೀವಿ. ಅಲ್ಲಿನ ಟ್ರಾನ್ಸ್ಪೋರ್ಟೇಷನ್, ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಯಾವ್ದಿದೆ, ನೀವು ಯಾವ್ದ್ರಲ್ಲಿ ಹೇಳ್ತೀರಾ ಅದ್ರಲ್ಲಿ ನಾವು ಪ್ರೊವೈಡ್ ಮಾಡುವಂತದ್ದು ನಮ್ ಟೀಮ್ ಮಾಡ್ಕೊಡ್ತದೆ.
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವತ್ತು ನ್ಯಾಷನಲ್ ಟೆಲಿಕಾಮ್ ನಲ್ಲಿ ಇದೀನಿ ನಾನು. ಸೊ ಬಂದಿದ್ದೀನಿ ಏನಂತಂದ್ರೆ ಓವರ್ ಆಲ್ ಏನಂತಂದ್ರೆ ಎಲ್ಲಾ ಟೈಪ್ ಅಲ್ಲಿ ಅಂತಂದ್ರೆ ಟಿವಿಗಳು ಸಿಗ್ತಾವೆ, ಎಲ್ಲಾ ಬ್ರಾಂಡ್ ಅಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದಾರೆ. ಟಿವಿ ಅಷ್ಟೇ ಅಲ್ಲ, ನಿಮ್ಗೆ Laptop ಬೇಕಾಗಿತ್ತು, ಎಜುಕೇಶನ್ ಪರ್ಪಸ್, ಜಾಬ್ ಪರ್ಪಸ್ ಅಂತಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದಾರೆ. ಆಮೇಲೆ ಸರ್, ಮೊಬೈಲ್ ತೋರಿಸಿ ಯಾವ ಟೈಪ್ ಇದೆ ಅಂತ.
ಮೊಬೈಲ್ ವಿವೋ ಆಗ್ಲಿ, ಓಪೋ ಆಗ್ಲಿ, ಐಫೋನ್ ನಿಮ್ಗೆ
ಓಕೆ, ಐಫೋನ್ ಆಗ್ಲಿ, ಎಲ್ಲ ಏನಂತಂದ್ರೆ ಆನ್ಲೈನ್ ಅಲ್ಲಿ ಕಂಪೇರ್ ಮಾಡ್ಕೊಂಡು ಬನ್ನಿ ನೀವು. ಆನ್ಲೈನ್ ಕಿಂತನೂ ಕಡಿಮೆ ಬೆಲೆ, ಮತ್ತೆ ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಯಾವುದೇ ಕಾಂಪ್ರಮೈಸ್ ಇಲ್ಲ. ಆಮೇಲೆ ಯಾವುದೇ ಓಪನ್ ಬಾಕ್ಸ್ ಇಲ್ಲ ನಿಮ್ಗೆ. ಇದು ಏನಂತಂದ್ರೆ ಎಲ್ಲ ಏನಂತಂದ್ರೆ ಸೀಲ್ಡ್ ಅಲ್ಲಿ ಇರುವಂತದ್ದು ಏನಂತಂದ್ರೆ ಸಿಗ್ತಾ ಇದೆ ನಿಮ್ಗೆ. ಒಂದ್ಸರಿ ಸ್ಟೋರಿಗೆ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಬನ್ನಿ, ನಮ್ ಜೊತೆ ಸರ್ ಇದಾರೆ, ಅವರಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ಕರ್ನಾಟಕ ಜನತೆಗೆ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ. ನ್ಯಾಷನಲ್ ಟೆಲಿಕಾಮ್ಗೆ welcome. Especially ಹೇಳ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ TVs, all brand TVs availability ಸಿಗುತ್ತೆ.
ಎಲ್ಲ ಬ್ರಾಂಡ್ ಸರ್?
ಎಲ್ಲಾ ಬ್ರ್ಯಾಂಡ್ ಟಿವಿ ಅವೈಲಬಿಲಿಟಿ ಸಿಗುತ್ತೆ ಸರ್ ನಿಮ್ಗೆ. ಯಾವುದೇ ರೀತಿ ಕ್ವಾಲಿಟಿಯಲ್ಲಾಗ್ಲಿ, ಪ್ರೈಸ್ ಅಲ್ಲಾಗ್ಲಿ ನೀವು ಎಲ್ಲಿ ಬೇಕಾದ್ರೂ ಕಂಪೇರ್ ಮಾಡ್ಕೊಂಡು, ಸರ್ವಿಸ್ ಅಲ್ಲಾಗ್ಲಿ ಕಂಪೇರ್ ಮಾಡ್ಕೊಂಡು ನಮ್ಮ ಹತ್ರ ತಗೊಳ್ಳಿ ಅಂತ ನಾವ್ ಹೇಳಕ್ ಇಷ್ಟ.
ಸರ್ವಿಸ್ ಅಲ್ಲಾಗ್ಲಿ, ಕಂಪೇರ್ ಮಾಡ್ಕೊಂಡು ತಗೊಳ್ಳಿ.
ಕಂಪೇರ್ ಮಾಡ್ಕೊಂಡು ತಗೊಳ್ಳಿ ನೀವು.
ಮಾರ್ಕೆಟ್ ಅಲ್ಲಿ 10 ಅಂಗಡಿಗೆ ಹೋಗಿ ಬರ್ಲಿ ಅವರು.
ಆನ್ಲೈನ್ ಪ್ರೈಸ್ 10 ಅಂಗಡಿಗೆ ಹೋಗಿ ಬನ್ನಿ, ಆನ್ಲೈನ್ ಪ್ರೈಸ್ ಕಂಪೇರ್ ಮಾಡಿ, ಆಮೇಲೆ ಬಂದು ನೀವು ನಮ್ಮ ಹತ್ರ ಬೈ ಮಾಡಿ ಅಂತ ನಾವು ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀವಿ.
ಆನ್ಲೈನ್ ಗಿಂತ ಕಡಿಮೆ ಐತೆ.
ಆನ್ಲೈನ್ ಗಿಂತನೂ ಕಡಿಮೆ ರೇಟ್ ಅಲ್ಲಿ ನಾವು ನಿಮ್ಗೆ ಕೊಡ್ತೀವಿ. ಎಕ್ಸಾಂಪಲ್ ನೋಡಿ ಸರ್, ಇವಾಗ ನಮ್ಮ ಹತ್ರ ಅತಿ ಕಡಿಮೆ ಬಜೆಟ್ ಅಲ್ಲಿ 5,500 ರೂಪಾಯಿಂದ ಟಿವಿನ ನಾವು ಕೊಡ್ತೀವಿ.
ಬರೀ 5,500ಗೆ?
ಬರೀ 5,500 ರೂಪಾಯಿಗೆ. ಒಂದು 5,500 ರೂಪಾಯಿಗೆ ಟಿವಿ ಕೊಟ್ಟು ಇನ್ನೊಂದು ಆಫರ್ ಏನ್ ಕೊಡ್ತೀವಿ ಗೊತ್ತಾ ಸರ್? ಸ್ಪೆಷಲ್ ಆಫರ್, ನಿಮ್ ಚಾನಲ್ ಕಡೆಯಿಂದ ಬಂದಿರೋರಿಗೆ ಒಂದು ಸ್ಟೆಪ್ಲೈಸರ್ ಕೂಡ ನಾನು ಫ್ರೀ ಆಗಿ ಕೊಡ್ತೀನಿ.
ಖಂಡಿತ ಸರ್. ಓಕೆ, ಸ್ಟೆಬಿಲೈಸರ್ಸ್ ಅದೇ ಕೊಡ್ತಾ ಇದ್ದೀರಾ ಅವ್ರಿಗೆ.
ಸ್ಟೆಪ್ಲೈಸರ್ ಕೂಡ ನಿಮ್ಗೆ 5,500 ರೂಪಾಯಿ ಟಿವಿಯಲ್ಲೂ ನಾನು ನಿಮ್ಗೆ ಸ್ಟೆಪ್ಲೈಸರ್ ಫ್ರೀ ಆಗಿ ಕೊಡ್ತೀನಿ ಸರ್.
Okay super sir.
5,500 ರೂಪಾಯಿ ಟಿವಿಯಲ್ಲೂ ಕೂಡ ಸ್ಟೆಪ್ಲೈಸರ್ ಕೊಡ್ತೀನಿ. ಅದೇ ತರ 32 ಇಂಚಸ್ ಟಿವಿ ನೋಡಿ sir, clarity ನೋಡಿ, Clarity ನೋಡಿ, ಫುಲ್ IPS display ಇದು.
Okay okay clarity. Okay, IPS.
IPS display, IPS display ನಿಮ್ಗೆ ಜಸ್ಟ್ ಎಷ್ಟು ಗೊತ್ತಾ ಸರ್?
Okay,
8999, 9,000 ರೂಪಾಯಿಗೆ ನಿಮ್ಗೆ.
oh 8. Okay
9,000 ರೂಪಾಯಿಗೆ ಟಿವಿ ಕೊಡ್ತೀನಿ ಸರ್. ಪ್ಲಸ್ ಅದಕ್ಕೂ ಸ್ಟೆಪ್ಲೈಸರ್ ಫ್ರೀ. ನಿಮ್ಮ ಹತ್ರ, ನಮ್ಮ ಹತ್ರ ಯಾವುದೇ ಪ್ರಾಡಕ್ಟ್ ನೀವು ತಗೊಳ್ಳಿ, ಸ್ಟೆಪ್ಲೈಸರ್ ನಿಮ್ ಚಾನಲ್ ಕಡೆಯಿಂದ ಬಂದಿರೋಗೆ ನಾನು ಫ್ರೀ ಆಫ್ ಕಾಸ್ಟ್ ಕೊಡ್ತೀನಿ.
Stabilizer free.
43 inches sir.
43 ಇದು?
43 inches.
ತುಂಬಾ ಈಗ 43ನೇ ಜಾಸ್ತಿ ಜನ ಎಲ್ಲ ಕೇಳ್ತಾ ಇರ್ತಾರೆ. ಯಾವ ತರ ಸರ್ ಇದ್ರದ್ದೆಲ್ಲ?
ಕೇಳ್ತಿರ್ತಾರೆ. ಈ 43 ಇಂಚಸ್ ಅಲ್ಲಿ ಜಸ್ಟ್ ನಿಮ್ಗೆ ₹13,000 ಕೊಡ್ತೀನಿ ಸರ್.
13,000?
₹13,000ಗೆ, ಓನ್ಲಿ ₹13,000ಗೆ 43 ಇಂಚಸ್ ಟಿವಿ ಕೊಡ್ತೀನಿ ಸರ್. ಆಮೇಲೆ ನೀವು ಇನ್ನೊಂದ್ ಜನ, ನಾನು ಬರೀ ವಿಡಿಯೋದಲ್ಲಿ ನಿಮ್ಗೆ 13,000 ಅಂತ ಹೇಳೋದು. ನೆಕ್ಸ್ಟ್ ನೀವು ಬಂದಾಗ ನಾನು 13,000 ಸ್ಟಾಕ್ ಇಲ್ಲ ಸರ್, 15,000 ತಗೊಳ್ಳಿ, 20,000 ತಗೊಳ್ಳಿ ಅನ್ನೋ ಮಾತೆಲ್ಲ ಇಲ್ಲ ಸರ್. ನೀವ್ ಯಾವಾಗಾರು ಯಾವ ಟೈಮಲ್ಲಾರು ಕಾಲ್ ಮಾಡಿ ಇದ್ ಮಾಡಿ. ನಾನು ಇವತ್ತು ಏನ್ ವಿಡಿಯೋದಲ್ಲಿ ಹೇಳಿದೀನಿ, ಸೇಮ್ ಕಾಸ್ಟ್ ಪ್ರೈಸ್ಗೆನೆ ನಾನು ನಿಮ್ಗೆ ಟಿವಿನ ಪ್ರೊವೈಡ್ ಮಾಡ್ತೀನಿ.
ಕೊಡ್ತಾ ಇದ್ದೀರಾ?
ಕೊಡ್ತೀನಿ ಸರ್.
ಸರ್, ಈಗ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ ಎಲ್ಲ ಜಿಲ್ಲೆ?
ಸರ್, ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಗೂ ನಾವು ಕಳ್ಸಿಕೊಡ್ತೀವಿ. ಅಲ್ಲಿನ ಟ್ರಾನ್ಸ್ಪೋರ್ಟೇಶನ್, ಲೋಕಲ್ ಟ್ರಾನ್ಸ್ಪೋರ್ಟೇಶನ್ ಯಾವ್ದಿದೆ, ನೀವು ಯಾವ್ದ್ರಲ್ಲಿ ಹೇಳ್ತೀರಾ ಅದ್ರಲ್ಲಿ ನಾವು ಪ್ರೊವೈಡ್ ಮಾಡುವಂತದ್ದು ನಮ್ ಟೀಮ್ ಮಾಡ್ಕೊಡ್ತದೆ. ನಿಮ್ಗೆ ಏನೇ ಡೌಟ್ಸ್ ಇದ್ರು, ಏನೇ ಇದ್ರು ನಮ್ ನಂಬರ್ ಕೆಳಗಡೆ ಬರ್ತಾ ಇರ್ತದೆ ಸರ್. ನೀವು ಆ ನಂಬರ್ ಕಾಲ್ ಮಾಡಿ, ಕಾಲ್ ಮಾಡ್ಬಿಟ್ಟು ನಮ್ಮ ಹತ್ರ ನೀವು ಮಾಹಿತಿ ತಿಳ್ಕೊಳ್ಳಿ. ಬಟ್ ಇನ್ನೊಂದ್ ಹೇಳಕ್ಕೂ ನಾನು ಇಷ್ಟಪಡೋದೇನಂತ ಹೇಳಿದ್ರೆ, ನೀವು ಎನ್ಕ್ವೈರಿಗೋಸ್ಕರ ನಮ್ಮ ಹತ್ರ ಕಾಲ್ ಮಾಡಿ ತಿಳ್ಕೊಳ್ಳಿ ಬೇಕಾದ್ರೆ ಪ್ರೈಸ್.
ಖಂಡಿತ, ಅಲ್ವಾ?
ಯಾಕಂದ್ರೆ ಬೇರೆ ಶೋರೂಮ್ಗೂ ನಮ್ಗೂ ಡಿಫ್ರೆನ್ಸಿಯೇಷನ್ ಏನಿದೆ ಫಸ್ಟ್ ತಿಳ್ಕೊಂಡು ಆಮೇಲೆ ಪ್ರಾಡಕ್ಟ್ ನ ಬೈ ಮಾಡಿ ಸರ್.
ಖಂಡಿತ ಸರ್.
ಅದೇ ತರ ನೋಡಿ, 50 inches TV sir.
50?
50 inches TV.
Clarity ಏನ್ ಸರ್ ಅದು?
ಹಾ, ಎಲ್ಲ ಕ್ಲಾರಿಟಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಯಾವುದೇ ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಕಡಿಮೆ ಇಲ್ಲ ಸರ್.
ಕಮ್ಮಿ ಇಲ್ಲ.
ಅಲ್ವಾ?
50 ಇಂಚಸ್ ಟಿವಿ ಜಸ್ಟ್ ₹25,000 ಕೊಡ್ತೀನಿ ಸರ್.
ಬರೀ 25,000?
₹25,000 ಕೊಡ್ತೀನಿ 50 ಇಂಚಸ್ ಟಿವಿ. ಅದೇ 55 ಇಂಚಸ್ ಟಿವಿ ಬಂದ್ಬಿಟ್ಟು ಜಸ್ಟ್ ₹30,000 ಕೊಡ್ತೀನಿ ಸರ್.
ವೀಕ್ಷಕರೇ, ಕ್ಲಾರಿಟಿ ನೋಡಿ, ನಿಮ್ಗೆ ಯಾವ ತರ ಇದೆ ಪಿಕ್ಸೆಲ್ಸ್ ಅಂತ ನೋಡಿ ಕಾಣ್ತಿದೆ. ವಿಜುವಲ್ಸ್ ಎಲ್ಲ ತೋರಿಸ್ತಾ ಇದೀನಿ.
ಕ್ಲಾರಿಟಿ ನೋಡಿ, ಕ್ವಾಲಿಟಿ ನೋಡಿ, IPS display ಬರುತ್ತೆ. ಕ್ವಾಲಿಟಿ ನೋಡಿ, ಪ್ರಾಡಕ್ಟ್ ಕ್ವಾಲಿಟಿ ನೋಡಿ. ಪ್ಲಸ್ 3 ವರ್ಷ ವ್ಯಾರಂಟಿ ಕೊಡ್ತೀನಿ.
3 ವರ್ಷ ವಾರಂಟಿ?
ವರ್ಷ ವ್ಯಾರಂಟಿ ಕೊಡ್ತೀನಿ.
ಮತ್ತೆ ಆನ್ಲೈನ್ ಗಿಂತ
ಆನ್ಲೈನ್ ಗಿಂತಾನು ಕಡಿಮೆ ರೇಟು, 3 ವರ್ಷ ವ್ಯಾರಂಟಿ ಕೊಡ್ತೀನಿ ಸರ್ ನಿಮ್ಗೆ.
ಸೂಪರ್ ಸರ್. ಸರ್, ಈಗ ಟಿವಿ ಬಗ್ಗೆ ಅಷ್ಟೇ ತಿಳಿಸ್ಕೊಟ್ಟಿದ್ದೀರಾ. ಅದಲ್ದೇನು ಏನಂತಂದ್ರೆ ನಿಮ್ದು ನ್ಯಾಷನಲ್ ಟೆಲಿಕಾಮ್ ಅನ್ನೋದು ಮೊಬೈಲ್ ರೇಂಜ್ ಅಲ್ಲಿ ಏನ್ ಕಡಿಮೆ ಇಲ್ಲ ಅಂತ ಹೇಳಿದ್ರೆ ಯಾವ ತರ ಸರ್ ಎಲ್ಲಾನು?
ಸರ್, ನಮ್ಮ ಹತ್ರ ಟಿವಿ ಒಂದೇ ಅಲ್ಲ, ಮೊಬೈಲ್ ಆಗ್ಲಿ, Laptop ಆಗ್ಲಿ, ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಸರ್.
Wholesale price?
Wholesale price ಅಲ್ಲಿ ಕೊಡ್ತೀವಿ. ನಿಮ್ಗೆ ಎಲ್ಲಾ ಕಡೆಗಿಂತಾನು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತೀನಿ. ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಇದು ಆನ್ಲೈನ್ ಪ್ರೈಸ್ ಎಷ್ಟಿದೆ? ಆನ್ಲೈನ್ ಪ್ರೈಸ್ ಇದು? ಇದು ಆನ್ಲೈನ್ ಪ್ರೈಸ್ ₹21,000 ಇದೆ ಸರ್. ಈ ಮಾಡ್ಲು ನೀವು ಚೆಕ್ ಮಾಡ್ಕೊಳ್ಳಿ. ಆನ್ಲೈನ್ ಪ್ರೈಸ್ ಗಿಂತ ಇದು ನಾನು ₹1,000 ಕಡಿಮೆ ಕೊಡ್ತೀನಿ.
₹1,000?
₹1,000 ಕಡಿಮೆ ಅಂದ್ರೆ ಈ ನಾನು ಎಕ್ಸಾಂಪಲ್ ಆಗಿ ಒಂದು ಬ್ರ್ಯಾಂಡ್ ತೋರಿಸಿರೋದು.
ಖಂಡಿತ ಸರ್.
ಬೇರೆ ಬೇರೆ ವಿಷಯ, ಬೇರೆ ಬೇರೆ ಇದ್ರಲ್ಲೆಲ್ಲ ಹೋಯ್ತು ಅಂದ್ರೆ ನಿಮ್ಗೆ ಅಪ್ ಟು 2000, 3000 ಡಿಸ್ಕೌಂಟ್ ತನಕ ಐಫೋನ್ ಸಹ ನಿಮ್ಗೆ ಒಳ್ಳೆ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ನಮ್ಮ ಹತ್ರ ಸಿಗುತ್ತೆ ಸರ್.
iPhone ಸಮೇತ?
ಐಫೋನ್ ಸಮೇತನು ಒಳ್ಳೆ ಡಿಸ್ಕೌಂಟ್
ವೀಕ್ಷಕರು ನೋಡಿ, ಕಸ್ಟಮರ್ ಅಂತೂ ತುಂಬಾ ಜನಗೆ ಬರ್ತಾನೆ ಇರ್ತಾರೆ. ಎಲ್ಲಾ ವೇರಿಯಂಟ್ಸ್ ನೋಡಿ ನಿಮ್ಗೆ ಕಾಣ್ತಿದೆ, ಲೈವ್ ಆಗಿ ತೋರಿಸ್ತಾ ಇದೀವಿ. ಓಕೆ, ಯಾವ ತರ ಸರ್ ಈಗ ಮತ್ತೆ ಯಾವ ತರ ಬರ್ತಾ ಇದೆ?
ಸರ್, ಅದೇ ನಮ್ಮ ಹತ್ರ ಎಲ್ಲ ಗುಡ್ ರೆಸ್ಪಾನ್ಸ್ ಇದೆ. ತಗೊಂಡೋಗಿರೋ ಕಸ್ಟಮರ್ಸ್ ನಮ್ಮ ಹತ್ರ ರಿಪೀಟೆಡ್ ಆಗ್ತಾರೆ. ಅದು ಬಿಟ್ರೆ ನಮ್ಮ ಹತ್ರ ಲ್ಯಾಪ್ಟಾಪ್ಸ್ ಕೂಡ ಸಿಗುತ್ತೆ. ಈಗ ಎಕ್ಸಾಂಪಲ್ Laptop ಅಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಬ್ರ್ಯಾಂಡ್ ತೋರಿಸ್ತೀನಿ, ಎಚ್ ಪಿದು.
MRP ಬಂದು ₹52,290 ಇದೆ ಸರ್. MRP ಇಲ್ಲೇ ತೋರಿಸು, ₹52,000 MRP ಇದೆ ಸರ್.
ಹೌದು ಸರ್.
ನಾನ್ ನಿಮ್ಗೆ ಕೊಡ್ತೀರಂತ ಪ್ರೈಸ್ ನೋಡಿ ಸರ್, ಜಸ್ಟ್
₹36,999.
ಆಫರ್. ಈ ತರ ಇದು ಒಂದು ಸಿಂಪಲ್ ಆಗಿ ಒಂದನ್ನ ತೋರಿಸ್ತಾ ಇದೀನಿ ನಾನು. ಟಿವಿನೂ ಆಗಿರ್ಬೋದು, ಮೊಬೈಲು ಆಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು, ಆನ್ಲೈನ್ ನ ಕಂಪೇರ್ ಮಾಡಿ ಆನ್ಲೈನ್ ಗಿಂತ ಕಡಿಮೆ ಬೆಲೆಯಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಪ್ಲಸ್ ವ್ಯಾರಂಟಿ ಕೊಡ್ತಾ ಇದೀವಿ, ಪ್ಲಸ್ ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಿದೀವಿ. ಪ್ರತಿಯೊಂದನು ಶೀಲ್ಡ್ ಐಟಮ್ ಸರ್.
Shield.
ಯಾವುದೇ ರೀತಿ ಆಗಿರುವಂತಹ ಅನ್ ಓಪನ್ ಆಗಿರುವಂತದ್ದು, ಯೂಸ್ಡ್ ಪೀಸ್ ಕಮ್ಮಿ ಕೊಡ್ತಿದಾರೆ ಅಂದ್ರೆ ಏನೋ ಯೂಸ್ ಸೆಕೆಂಡ್ ಇರ್ಬೋದೇನೋ ಅಂತ ಇಲ್ಲ.
ಹೌದು, ಜನರು ಆ ಥರ ಇರುತ್ತೆ.
ಪ್ರತಿಯೊಂದು ಈಗ Laptop ತೋರಿಸ್ತಿದೆ ಅಂದ್ರೆ ಅದು ಕೂಡ ನಿಮ್ಗೆ ಶೀಲ್ಡ್ ಪೀಸ್ ಆಗಿರ್ತದೆ.
Super sir, okay.
Mobiles ಕೊಟ್ಟರು ಕೂಡ ಶೀಲ್ಡ್ ಪೀಸ್ ಆಗಿರ್ತದೆ. ಈ ತರ ಪ್ರತಿಯೊಂದು ಕೂಡ ನಿಮ್ಗೆ ಶೀಲ್ಡ್ ಪೀಸ್ ಅಲ್ಲೇನೆ ಪ್ರೊವೈಡ್ ಮಾಡ್ತೀವಿ. ಪ್ಲಸ್ ವ್ಯಾರಂಟಿನೂ ಸಹ ನಿಮ್ಗೆ ಕೊಡ್ತಾ ಇದೀವಿ. ಪ್ರಾಡಕ್ಟ್ ಜೆನ್ಯೂನಿಟಿ ಇರ್ತದೆ. ಬಟ್ ಒಂದು ನಾನು ಇನ್ನೊಂದು ನಾನು ಸಮಸ್ತ ಕನ್ನಡಿಗರಿಗೆ ಹೇಳೋದೇನಂದ್ರೆ, ನಮ್ ಸ್ಟೋರ್ ಬರೋ ಎಲ್ಲರೂ ಕನ್ನಡದಲ್ಲೇ ವ್ಯವಹರಿಸಿ, ಕನ್ನಡದಲ್ಲೇ ಮಾತಾಡಿ.
ದೇಶಕ್ಕಿಂತಲೂ
ದೇಶ ಎಲ್ಲದಕ್ಕಿಂತ ಮಿಗಿಲು. ದೇಶ ಬಂದು ಪ್ರತಿಯೊಬ್ಬರಿಗೂ ದೇಶ ಎಲ್ಲದಕ್ಕಿಂತ ಮುಗಿಲು. ಫಸ್ಟ್ ಕನ್ನಡದಲ್ಲಿ ವ್ಯವಹರಿಸಿ, ಕನ್ನಡನ ಬೆಳೆಸಕ್ಕೆ ನಾವುಗಳು ಮುಂದಾಗ್ಬೇಕು. ಬೇರೆ ಭಾಷೆನ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಂತಿದ್ದೀನಿ.
ಖಂಡಿತ sir. Okay sir, thank you.
Thank you sir.